ಬೈಕ್ ಅಪಘಾತದಲ್ಲಿ ಸಾಕಷ್ಟು ಏಟು ಬಿದ್ದು ಒದ್ದಾಡ್ತಾ ಇದ್ದಂತಹ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸೇರಿಸಿ ಸಚಿವರು ಮಾನವೀಯತೆಯನ್ನು ಮೆರೆದಿದ್ದಾರೆ. ಸಚಿವ ಸಂತೋಷ್ ಲಾಡ್ ಅವರು ರಸ್ತೆ ಮಾರ್ಗವಾಗಿ ತೆರಳುತ್ತಾ ಇದ್ರು. ಈ ಸಂದರ್ಭದಲ್ಲಿ ಮುಧೋಳ ತಾಲೂಕಿನ ಕೇಶವ ಕಾರ್ಖಾನೆ ಬಳಿ ಅಪಘಾತ ಆಗಿರುತ್ತೆ. ಈ ಸಂದರ್ಭದಲ್ಲಿ ಬೈಕ್ ಸವಾರನನ್ನ ಅವರು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಲೋಕಾಪುರ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿ ಪ್ರಾಥಮಿಕ ಚಿಕಿತ್ಸೆಯನ್ನು ಕೂಡ ಕೊಡಿಸಿದ್ದಾರೆ. ಇನ್ನು ಬಾಗಲಕೋಟೆಯ ಲೋಕಾಪುರ ಬಳಿ ಒಂದು ಘಟನೆ ನಡೆದಿರುವಂಥದ್ದು. ಲೋಕಾಪುರ ಆಸ್ಪತ್ರೆ ಸಿಬ್ಬಂದಿ ಅಂದರೆ ಸಾಕಷ್ಟು ಏಟು ಬಿದ್ದಿರುತ್ತೆ, ಸಾಕಷ್ಟು ಗಾಯ ಆಗಿರುತ್ತೆ ಈತನಿಗೆ. ಹೀಗಾಗಿ ಲಾಡ್ ಅವರು ರಸ್ತೆ ಮಾರ್ಗವಾಗಿ ಹೋಗ್ತಾ ಇರ್ತಾರೆ. ಸಂದರ್ಭದಲ್ಲಿ ಅವರು ಆತನನ್ನ ಗಾಯಾಳುವನ್ನ ಆಸ್ಪತ್ರೆಗೆ ಸೇರಿಸುವಂಥದ್ದು. ಇನ್ನು ಲೋಕಾಪುರ ಆಸ್ಪತ್ರೆ ಸಿಬ್ಬಂದಿ ತುರ್ತು ಚಿಕಿತ್ಸೆಗೆ ಲಾಡ್ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಸರ್ವಿಸ್ಗೆ ಸಲ್ಯೂಟ್ ಅಂತ ಸಲ್ಯೂಟ್ ಕೂಡ ಹೊಡೆದಿದ್ದಾರೆ ಸಂತೋಷ್ ಲಾಡ್. ಗಾಯಾಳು ಬೈಕ್ ಸವಾರನಿಗೆ ಧೈರ್ಯ ಹೇಳಿ ಅಲ್ಲಿಂದ ತೆರಳಿರುವಂಥದ್ದು. ಜಿಲ್ಲೆಯ ಜಮಖಂಡಿಯಿಂದ ಲೋಕಾಪುರ ಮಾರ್ಗವಾಗಿ ಹುಬ್ಬಳ್ಳಿ ಕಡೆ ಅವರು ಹೊರಡ್ತಿದ್ರು. ಈ ಸಂದರ್ಭದಲ್ಲಿ ರೋಡ್ ಬ್ರೇಕರ್ ಬಳಿ ಬೈಕ್ ಸ್ಕಿಡ್ ಆಗಿ ಕೆಳಗೆ ಬಿದ್ದು ಸತೀಶ್ ವೆಂಕಪ್ಪ ಮಾದರ ಎಂಬ ವ್ಯಕ್ತಿ ಗಾಯಗೊಂಡಿರ್ತಾನೆ. ಆತನನ್ನು ಆಸ್ಪತ್ರೆಗೆ ಸೇರಿಸಿ ಸಚಿವರು ಮಾನವೀಯತೆಯನ್ನು ಮೆರೆದಿದ್ದಾರೆ.
ನೀವು ತುಂಬ ನಿಮ್ಮ ಕಡೆಯಿಂದ ನಮ್ಗೆ ಹೆಲ್ಪ್ ಆಗ್ಬೇಕು ಸರ್. ನಮ್ಮ ಸೇವೆಗಳೆಲ್ಲ ಸ್ವಲ್ಪ ನೀವು ಸರ್ಕಾರಕ್ಕೆ ಸ್ವಲ್ಪ ನಮ್ಮ ಸೇವೆ ಸಿಗ್ಬೇಕು
ದೋಸ್ತ, ಟೆಕ್ನಿಕಲಿ ಅದು ಅದೇಪ್ಪ, ನೇರ ಏನಪ್ಪ ನೇರ ನೇಮಕಾತಿ ಒಂದು ಸಮಸ್ಯೆ ಇದೆ ಅಲ್ಲ, ಮಾತಾಡಿರಪ್ಪ ಮೊನ್ನೆ.
ಎಲ್ಲ ಸರ್. ನಾವೆಲ್ಲ ಎನ್ ಎಚ್ ಎಮ್ ಎಂಪ್ಲಾಯೀಸೇ ಜಾಸ್ತಿ ಇದೆ ಸರ್.
ಎಷ್ಟು ದೂರ ಇದೆ ಕಿಲೋಮೀಟರ್ದು?
ಎರಡು ಕಿಲೋ ನಾಗನಾಪುರ ಸರ್, ನಾಗನಾಪುರ ಕೇಶವ್.
ನಾಗನಾಪುರ ಹತ್ರ
ರೈಲ್ವೆ ಬ್ರಿಡ್ಜ್ ಅಂತ ರೈಲ್ವೆ
ನಮ್ಮ ಗಾಡಿ ಮುಂದೆ ಬರ್ತಾ ಇರೋ ಸಂದರ್ಭದಲ್ಲಿ ಅವರು ಟ್ರ್ಯಾಕ್ಟರ್ ಹಿಂದ್ಗಡೆ ಇದ್ರು. ಆ ಟ್ರ್ಯಾಕ್ಟರ್ ಇಂದ ರೈಟಿಗೆ ಬಂದ್ಬಿಟ್ಟು ಜೋಲಿ ತಪ್ಪಿದ್ದಾರೆ. ಬಹಳ ಬಹಳ ಸ್ಲೋ ಇದ್ದ ಪುಣ್ಯಾತ್ಮ. ಹಂಗಾಗಿ ಬಿದ್ದ ತಕ್ಷಣ ಮೋಸ್ಟ್ಲಿ ಕಾಲು ನೀ ಮೇಲೆ ಇಟ್ಕೊಂಡ್ಬಿಟ್ಟಿದೆ, ನೀ ತುಂಬಾ ಪೇನ್ ಇದೆ. ಅಲ್ಲಿಂದ ಕರ್ಕೊಂಬಂದು ಈಗ ಪಿ ಎಚ್ ಸಿ ಸೆಂಟರ್ ತೋರಿಸಿದೀವಿ. ಇಲ್ಲಿ ಅಡಿಕ್ವೇಟ್ ಆಗಿ ಅವರಿಗೆ ನೋಡೋಕ್ಕಾಗದ್ರೆ ಅದಕ್ಕೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಇವತ್ತು ಒನ್ ಜೀರೋ ಏಟ್ ಬುಕ್ ಮಾಡಿ ಕಳಿಸಿದೀವಿ. ಇಲ್ಲಿರ್ತಕ್ಕಂಥ ನಮ್ಮ ಯಾರು ಡಾಕ್ಟರ್ಗಳು, ನನ್ನ ನನ್ನ ವಿನಯ್ ಕುಲಕರ್ಣಿ ಅವರು, ಆಮೇಲೆ ನಮ್ಮಿರ್ತಕ್ಕಂಥ ಸ್ಟಾಫ್ ನರ್ಸಸ್ಗಳೆಲ್ಲ ಪ್ರಿಲಿಮಿನರಿ ಚೆಕಪ್ ಮಾಡಿದ್ದೀವಿ. ಈಗ ಅವರಿಗೆ ಅಲ್ಲಿ ಕಳಿಸ್ತಾ ಇದ್ದೀವಿ. ನಾನು ಅಲ್ಲಿ ಡಿ ಡಿ ಎಚ್ ಒ ಕೂಡ ಮಾತಾಡ್ತೀನಿ.
Yes sir.
Okay, ಎಷ್ಟು ದೂರ ಇದೆ ಕಿಲೋಮೀಟರ್ದು?
ಎರಡು kilo Naganapura.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.